ಸಪ್ಲೈಗೆ ಇಲ್ಲ ಆತು. ನಾನು ದುಡಿದ್ರೆ ದುಡ್ಡು ಮೇಲೆ ಇದು ಹೊಸ ಗಾಡಿ ಫಸ್ಟ್ ಟೈಮ್ ನಾನು ಗಾಡಿ ತೊಗೊಂಡಿರೋದು. ಇದು ಸೆಕೆಂಡ್ ಹ್ಯಾಂಡ್. ಇದು ಫಸ್ಟ್ ಟೈಮ್ ತೊಗೊಂಡಿದ್ದು ಒಂದು ಲಕ್ಷ ತೊಂಬತ್ತೈದು ಸಾವಿರ.
ಫಸ್ಟ್ ಟೈಮ್. ಹಾಂ.
ಇದು ಎದಕ್ಕೆ ಯೂಸ್ ಆಗ್ತೈತಿ?
ಇದು ನೋಡ್ಬೋದು, ಇದು ಕಳಿಯಕ್ಕೆ ಇಟ್ಟಿರ್ತೇವೆ.
ಹ್ಞೂ
ಡಿಕಂಪೋಸರ್ ಹಾಕಿರ್ತೇವೆ ಇದಕ್ಕೆ.
ಹ್ಞೂ ಹ್ಞೂ
ಡಿಕಂಪೋಸರ್ ಹಾಕಿ ಕಳಿಯಕ್ಕೆ ಇಟ್ಟಿರ್ತೇವೆ. ತೊಗೊಂಡ್ಸ್ಬಿಟ್ಟು ಅದಕ್ಕೆ ಬೆಲ್ಲ ಮತ್ತೊಂದನ್ನು ಹಾಕೊಂಡು ಕುಡಿತಾರೆ.
ಹ್ಞೂ
ಸೊ ಇದು ಮನೆಗೆ ಕುಡಿಯೋಕೆ ಮಾಡ್ಕೊಂಡಿದ್ದೆ ನಾನು.
ಹ್ಞೂ
ಅದು ಗಿಡಕ್ಕೆ ಇದು ಒಂದು ತಂದ್ಬಿಟ್ಟು ಬೆಲ್ಲ ಹಾಕ್ಬಿಟ್ಟು ಕಳೆ ಇಟ್ಬಿಟ್ಟಿರ್ತೀವಿ.
ಹಾಂ
ಜೇನುತುಪ್ಪ ಥರ ಆಗಿರ್ತದೆ ಅದು.
ಹ್ಞೂ
ಇದನ್ನು ಗ್ರೋತ್ ಪ್ರಮೋಟರಾಗಿ ಯೂಸ್ ಮಾಡ್ತಾರೆ.
ಹ್ಞೂ
ಹುಳ ಹಿಡಿಯೋಕ್ಕೆ ಇಲ್ಲಿ ಎಣ್ಣೆ ಏನು ಸ್ಪ್ರೇ ಮಾಡಲ್ಲ. ಸೊ ಬೇವಿನ ಎಣ್ಣೆ ಸ್ಪ್ರೇ ಮಾಡ್ತೀವಿ, ಬಿಟ್ಟರೆ ಹುಳಿ ಮಜ್ಜಿಗೆ ಸ್ಪ್ರೇ ಮಾಡ್ತೀವಿ.
ಹಾಂ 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 ಹಾಂ
ಅದು ಎಲ್ಲೋ ಟ್ರ್ಯಾಪ್ ಅಂತೇಳಿ ಅದ್ರೊಳಗಡೆ ಹೆಣ್ಣು ಇದ್ರದ್ದು ಹೆಣ್ಣು ಹುಳದ್ದು ಲಿಂಗನ ಇಟ್ಟಿರ್ತೇವೆ ಅದ್ರೊಳಗಡೆ.
ಹಾಂ
ಸೊ ಅದಕ್ಕೊಂದು ಆಟ ಇಲ್ಲಿ ನೋಡ್ಬೋದು, ಟೊಮೊಟೊ ಹಾಕಿದ್ದೆ ನಾನು ಇದ್ರೊಳಗಡೆ.
ಹ್ಞೂ
ಅದಕ್ಕೆ ಏನು ನಾನು ಗೊಬ್ಬರನ ಹಾಕಲ್ಲ, ನೀರು ಹಾಕಲ್ಲ, ಮತ್ತೊಂದು ಹಾಕಲ್ಲ. ಕರ್ಬೇ ಪೌಡ್ರ್ ಕೂಡ ಮಾಡ್ತೇನೆ ನಾನು.
ಹ್ಞೂ
ಅದು ಐತಿ.
Dry powder.
ಹಾಂ, ಕರ್ಬೇವು ಇದ್ದೀನಿ. ಇವೇ ಒಂದು ಐದಾರು ಮರಿ ಇದ್ದಾವೆ.
ಹಾಂ
ಅದು ಕೂಡ ನನ್ನ ಕಾಲೇಜ್ ಟೈಮ್ನಾಗ ಅದು ಕೂಡ ಬ್ರೀಡಿಂಗ್ ಮಾಡ್ತಾಯಿದ್ದೆ.
ಹ್ಞೂ
ಟೋಟಲ್ ಮೂವತ್ತೆರಡು ಥರ ತಳಿ ಸಿಗ್ತಿತ್ತು ನನ್ನ ಹತ್ರ.
ಹ್ಞೂ
ಹಾವು, ಚೇಳು, ಅವು ಮೂವತ್ತೆರಡು ಕಾಕ್ಟೇಲ್ಸು, ಲವ್ ಬರ್ಡ್ಸು, ಫಿಶ್ಶು ಅವೆಲ್ಲ ರೀಸೇಲ್ ಮಾಡ್ತಿದ್ದೆ ನಾನು.
ಹಾಂ
ಹ್ಞೂ ಕುಡಿಯೋಕಲ್ಲ
ಇದೇನ್ರಿ ಇದು?
ಬಿಲ್ಪತ್ರೆ ಜ್ಯೂಸು.
ಹಾಂ.
ಇದು ಪತ್ರಿಕೆ ಜ್ಯೂಸು ಮತ್ತು ಈ ಬೆಲ್ಲಕಾಯಿ, ಇದು ಸಾರಿ ಪತ್ರಿಕೆ ಬರ್ತದೆ ಗೊತ್ತಾ, ಈ ಬಸವಣ್ಣನ ಕಾಯಿ ಅಂತಾರಲ್ಲ, ಅಂಟಕಾಯಿ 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 ಮತ್ತು ಬೆಲ್ಲ ಹಾಕಿ ಇದು ಮಾಡಿರ್ತೇವೆ.
ಬೆಲ್ಲ. ಹ್ಞೂ, ಬೆಲ್ಲ ಅಂಟಕಾಯಿ. ಹಾಂ.
ಒಂದು ಬಡಿಗೆ ತೊಗೊಂಬ ಇಲ್ಲ ಬಡಿಗೆ.
ಇದು ಎದಕ್ಕೆ ಯೂಸ್ ಆಗ್ತೈತಿ?
ಇದು ನೋಡ್ಬೋದು, ಇದು ಕಳಿಯಕ್ಕೆ ಇಟ್ಟಿರ್ತೇವೆ.
ಹ್ಞೂ
ಡಿಕಂಪೋಸರ್ ಹಾಕಿರ್ತೇವೆ ಇದಕ್ಕೆ.
ಹ್ಞೂ ಹ್ಞೂ
ಡಿಕಂಪೋಸರ್ ಹಾಕಿ ಕಳಿಯಕ್ಕೆ ಇಟ್ಟಿರ್ತೇವೆ. ಇದನ್ನು ಪೊಟ್ಯಾಶು ಪೊಟ್ಯಾಶ್ ಪರಮಾಣುವಾಗಿ ಪೊಟ್ಯಾಶ್ ಪರಮಾಣುವಾಗಿ ಇದನ್ನು ಯೂಸ್ ಮಾಡ್ತೇವೆ ನಾವು
ಸಾವಯವ ಸಾವಯವ ಪೊಟ್ಯಾಶ್.
ಹ್ಞೂ
ಒಂದು ಎಕರೆಗೆ ಇದನ್ನು.
ಹ್ಞೂ ಹ್ಞೂ
ಮತ್ತು ಇದು ಡಿಕಂಪೋಸ್ ಹಾಕಿದ್ದು, ಇದು ಹೊಲಕ್ಕೆ ಮಾತ್ರ. ಇದು ಓಪನ್ ಮಾಡಿಲ್ಲ, ಇದು ಇದು ಆರು ತಿಂಗಳು ಒಂದು ಮೂರು ತಿಂಗಳು ಕಳಿಬೇಕಿದು.
ಹ್ಞೂ
ಹ್ಞೂ ಹ್ಞೂ
ಇದೊಳಗಡೆ ಎಂಬತ್ತು ಲೀಟ್ರ್ ಐತೆ. ಇದು ಮನೆಗೆ ಬಂದವ್ರು ಜ್ಯೂಸು
ಹ್ಞೂ
ಹಾಂ
ಜ್ಯೂಸ್ ಕುಡಿಬೋದು. ಬೆಲ್ಲ ಹಾಕ್ಬಿಟ್ಟು ಜ್ಯೂಸ್ ಮಾಡ್ಕೊಂಡು ಕುಡಿಬೋದು.
ಹ್ಞೂ
ಈಗ ನೆಕ್ಸ್ಟ್ ನೀವು ಇನ್ನೊಂದು ಇನ್ನೊಂದು ಏನಾರು ನಾನು ಫಾರ್ಮಿಗೆ ಬರ್ತೀನಿ ಅಂದ್ರೆ ಈ ಜ್ಯೂಸ್ ರೆಡಿ ಇರುತ್ತೆ, ಕುಡಿಯೋಕ್ಕೆ ಕೊಡ್ತೀನಿ. ಅದಕ್ಕೆ ಬೆಲ್ಲ ಮತ್ತು ಇದ್ರ ಹಾಕಿರ್ತೇವೆ, ಜಿ ಹಣ್ಣಿಗೆ ಹಾಕಿ ಇಟ್ಟಿರ್ತೇವೆ.
ಹ್ಞೂ
ಆ ಒಂದು ಮೂ ಹೆಚ್ಚು ಕಮ್ಮಿ ಒಂದು ಒಂದೂವರೆ ತಿಂಗಳು ಮೂರು ತಿಂಗಳ ತನಕ ಕಳಿಸಿರ್ತೇವೆ ಅದನ್ನು. ಕಳಿಸ್ಬಿಟ್ಟು ಅದನ್ನು ಸೋಣಿಸ್ಬಿಟ್ಟು ಅದಕ್ಕೆ ಬೆಲ್ಲ ಮತ್ತೊಂದನ್ನು ಹಾಕೊಂಡು ಕುಡಿತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಮನೆಗೆ ಕುಡಿಯೋಕೆ ಮಾಡ್ಕೊಂಡಿದ್ದೆ ನಾನು.
ಹ್ಞೂ
ಅದು ಗಿಡಕ್ಕೆ ಇದು ಒಂದು. ಇದು ಬೇಲಕಾಯಿ ಜ್ಯೂಸ್ ಅಂತ, ಬಿಲ್ಪತ್ರೆ ಜ್ಯೂಸ್ ಇಲ್ಲಿದೆ. ಮತ್ತೆ ಇದು ನೋಡ್ಬೋದು ನೋಡಿ, ಮಳೆಗಾಲಕ್ಕೆ ಅಣಬೆ ಹೇಳ್ತಾ ಅಂತಾರಲ್ಲ, ಇವೇ ಅಣಬೆಗಳು.
ಹ್ಞೂ
ತಿನ್ನೋಣ ಇದು.
ಹಾಂ, ಇಲ್ಲಿ ಜಮೀನ್ದಾಗ.
ಈ ಥರ ಇದ್ರೆ ತಿನ್ನೋಣ ಇದು.
ಹ್ಞೂ.
ಇದು ಸಿರ್ಸಿ ಕಾಡಲ್ಲೆಲ್ಲ ಜಾಸ್ತಿ ಹೇಳುತ್ತೆ.
ಹ್ಞೂ
ನಮ್ಮ ಹೊಲದಲ್ಲಿ ಎಲ್ಲೂ ಹೇಳಲ್ಲ, ಇದರಲ್ಲಿ ಹೇಳುತ್ತೆ.
ಹ್ಞೂ
ಈ ಒಂದು ಎಕರೆ ಆರ್ಗಾನಿಕ್ ಅಂತ ಹೇಳ್ದಲ್ಲ, ಅಲ್ಲಿ ಹೇಳುತ್ತೆ, ಮಿಕ್ಕಿದ್ದು ಎಲ್ಲೂ ಹೇಳಲ್ಲ.
ಆರ್ಗ್ಯಾನಿಕ್. ಹಾಂ.
ಹ್ಞೂ
ಅಂದರೆ ಈ ಸಾ ಮಶ್ರೂಮ್ ಅನ್ನೋದು ಆರ್ಗಾನಿಕ್ ಒಂದು ಸಿಂಬಲ್, ಮಶ್ರೂಮ್ ಅನ್ನೋದು ಆರ್ಗಾನಿಕ್ ಒಂದು ಸಿಂಬಲ್. ಸೊ ಎಲ್ಲಿ ಆರ್ಗಾನಿಕ್ ಕಾಂಪೌಂಡ್ ಜಾಸ್ತಿ ಇರುತ್ತೆ, ಆರ್ಗಾನಿಕ್ ಕಾಂಪೌಂಡ್ ಎಲ್ಲಿ ಜಾಸ್ತಿ ಇರುತ್ತೆ ಅಲ್ಲೇ ಮಶ್ರೂಮ್ಗಳು ಹೇಳ್ತವೆ. ಇದು ಮೀನಿನ ಎಣ್ಣೆ. ಇದು ಮೀನು ತಂದ್ಬಿಟ್ಟು ಬೆಲ್ಲ ಹಾಕ್ಬಿಟ್ಟು ಕಳೆ ಇಟ್ಬಿಟ್ಟಿರ್ತೀವಿ, ಜೇನುತುಪ್ಪ ಥರ ಆಗಿರ್ತದೆ ಅದು.
ಹಾಂ ಹ್ಞೂ
ಇದನ್ನು ಗ್ರೋತ್ ಪ್ರಮೋಟ್ರಾಗಿ ಯೂಸ್ ಮಾಡ್ತಾರೆ.
ಹ್ಞೂ
ಗ್ರೋತ್ ಪ್ರಮೋಟ್ರ್ ಗೊತ್ತಾ? ಗಿಡಕ್ಕೆ ಎನ್ ಪಿ ಕೆ ಅಂತ ಕೊಡ್ತಿರಲ್ಲ, ಗ್ರೋತ್ ಪ್ರಮೋಟ್ರ್.
ಹ್ಞೂ.
ಇದರ ಮೀನಿನ ಎಣ್ಣೆ ಇದು. ಇದು ಒಂದೊಂದು ತಿಂಗಳು ಕಳೆ ಇಟ್ಟಿರ್ತೀವಿ ಇದನ್ನ.
ಟಾನಿಕ್ ಥರ.
ಹ್ಞೂ
ಈಗ ಎನ್ ಪಿ ಕೆ ಅಂತ ಏನು ಯೂಸ್ ಮಾಡ್ತೀರಲ್ಲ ನೀವು ತೋಟಕ್ಕೆ, ಕಾಂಪೌಂಡ್ಸು ಹತ್ತು ಇಪ್ಪತ್ತಾರು ಸುಫಲ ಮತ್ತೊಂದು ಮುಗಿದೊಂದು ಯಾವ ಯೂಸ್ ಮಾಡ್ತಾರಲ್ಲ, ಅದು ಯಾವುದನ್ನು ಒಂದು ಎಕರೆಗೆ ಹಾಕಲ್ಲ ನಾನಿಲ್ಲಿ.
ಹ್ಞೂ
ಇದೆಲ್ಲ ಈಗ ಟೆಂಟ್ ಹೌಸ್ ಅಂತ ಹೇಳಿದೆ ಗೊತ್ತಾ ನಾನು, ಇಲ್ಲೇ ಮಾಡ್ಬೇಕು ಅಂತ.
ಹ್ಞೂ
ಇಲ್ಲಿ ತ ಕಾಯಿ ತರಕಾರಿ ಗಿಡಕ್ಕೆ ಆಗ್ತಿಲ್ಲ, ಗಿಡ ಹತ್ರಕ್ಕೆ ಹತ್ರಕ್ಕಾಗಿದ್ದಾವೆ.
ಹ್ಞೂ
ಸೊ ಹಂಗಾಗಿ ಇಲ್ಲಿ ನೆರಳಿಗೆ ಬಿತ್ತೈತೆ. ಚೆಂಡು ಸೇವಂತಿ ಹೂ ಹಾಕಿದ್ದೆ, ಇವಾಗ ಇದನ್ನೇ ಕ್ಲೀನ್ ಮಾಡಿಸ್ಬಿಟ್ಟು ಟೆಂಟ್ ಹೌಸ್ಗಳು ಇಲ್ಲೇ ಹಾಕೋಣ ಅಂತ ವಿಚಾರ.
ಹ್ಞೂ
ಇಲ್ಲಿ ಗ್ಲಾಸ್ ಮಾಡಿಸಿ ಹಾಕ್ಸಿ ಫಾರ್ಮ್ ಫೀಲ್ ಬನ್ನಿ.
ಇದೇನು?
ಅದ ಹುಳ ಹಿಡಿಯೋಕ್ಕೆ ಇಲ್ಲಿ ಎಣ್ಣೆ ಏನೂ ಸ್ಪ್ರೇ ಮಾಡಲ್ಲ, ಸೊ ಬೇವಿನ ಎಣ್ಣೆ ಸ್ಪ್ರೇ ಮಾಡ್ತೀವಿ, ಬಿಟ್ಟರೆ ಹುಳಿ ಮಜ್ಜಿಗೆ ಸ್ಪ್ರೇ ಮಾಡ್ತೀವಿ.
ಹಾಂ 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 ಹಾಂ
ಅದು ಎಲ್ಲೋ ಟ್ರ್ಯಾಪ್ ಅಂತೇಳಿ, ಅದ್ರೊಳಗಡೆ ಹೆಣ್ಣು ಇದ್ರದ್ದು ಹೆಣ್ಣು ಹುಳದ್ದು ಲಿಂಗನ ಇಟ್ಟಿರ್ತವೆ ಅದ್ರೊಳಗಡೆ.
ಹಾಂ
ಸೊ ಅದಕ್ಕೊಂದು ಆಟಕ್ಕೆ ಒಳಗೆ ಬಿದ್ದು ಸತ್ತು ಹೋಗ್ತದೆ ಅದು. ಸೊ ಈ ಹೂಜಿ ಅಂತಾರೆ ಗೊತ್ತಾ, ಪೇರ್ಲೆ ಹೂಜಿ ನೊಣ ಜಾಸ್ತಿ, ಕಾಯಿ ತೂತ್ ಬೀಳ್ತದಲ್ಲ ಒಳಗಡೆ ಹುಳ ಆಗಿರುತ್ತೆ, ಅದಕ್ಕೆ ಇಲ್ಲೊಂದು ಹಾಕಿದ್ವಿ.
ಹಾಂ ಹ್ಞೂ ಹ್ಞೂ
ಇದು ನಮ್ಮ ಹೊಲ ಅಲ್ಲಿವರೆಗೂ ಇದೆ, ಒಂದೂವರೆ ಕಿಲೋಮೀಟ್ರ್ ಇಲ್ಲಿಂದ ಒಂದೂವರೆ ಕಿಲೋಮೀಟ್ರ್ ಅಂದರೆ ಹದಿಮೂರು ಎಕರೆ ಇದೆ.
ಹ್ಞೂ ಹ್ಞೂ ಹ್ಞೂ
ಇದ್ರ ಕೆಳಗಡೆ ಇರೋದು ಒಂದು ಹೊಂಡ ಇದೆ, ಹೊಂಡದೊಳಗಡೆ ನಮ್ಮದು ಮೀನು ಮೀನುಗಳೆಲ್ಲ ಇದ್ದಾವೆ. ಇದು ನಮ್ಮ ಕಾಕ ಅವ್ರದ್ದು. ಇದೇ ಇದು ಮಷೀನು ಹೇಳಿದ್ದು ನಾನು.
ಹ್ಞೂ
ಈ ಮಷೀನ್ ಹುಲ್ ಕಟ್ ಮಾಡ್ತಿದ್ದೆ ಫಸ್ಟು.
ಹ್ಞೂ
ಇದು ಎಂಟು ಲಕ್ಷದ ಮಷೀನ್ ಅದು ದೊಡ್ಡದು. ಅಲ್ಲೇನಿದೆ ಕೋಳಿ ಮತ್ತು ಜವಾರಿ ಆಕಳುಗಳು ಮತ್ತು ಮೇಲ್ಗಡೆ ಕುರಿ ಕುರಿ ಶೆಡ್ಡು ಮಾಡಿದ್ದಾರೆ, ಅಲ್ಲೂ ಕೂಡ ಎಲ್ಲ ಇದೆ.
ಹ್ಞೂ
ಹೇಳಿದ್ದೆ ನಾನು, ಇದು ಏನು ಮಾಡ್ತಿದ್ದೀನಿ ನಾವು ಇವಾಗ ಪೂರ್ತಿ ಇಲ್ಲಿ ಬಂದರೆ ಎಲ್ಲದೂ ಸಿಗ್ಬೇಕು, ಆ ವಿಚಾರದಲ್ಲೇ ಮಾಡ್ಕೊಂಡು ಮಾಡ್ತಾಯಿದ್ದೀವಿ.
ಹ್ಞೂ ಸ್ವಲ್ಪ ಸ್ವಲ್ಪ ಟೈಮ್ ಹಿಡಿದ್ರು ಪರವಾಗಿಲ್ಲ, ಒಟ್ಟು ಮಾಡೋದು.
ಹೌದು, ಇಲ್ಲಿ ಒಬ್ಬ ಟೊಮೊಟೊ ಹಾಕಿದ್ದೀನಿ ನಾನು ಇದ್ರೊಳಗಡೆ.
ಹ್ಞೂ
ಅದಕ್ಕೆ ಏನು ನಾನು ಗೊಬ್ಬರನ ಹಾಕಲ್ಲ, ನೀರು ಹಾಕಲ್ಲ, ಮತ್ತೊಂದು ಹಾಕಲ್ಲ. ಇದ್ರ ಹಾಗೆ ದನ ಬಿಡ್ತವೆ, ಇಲ್ಲಿ ಕುರಿ ಬಿಟ್ಟಿರ್ತವೆ, ಕುರಿ ಮೈತವೆ.
ಹ್ಞೂ
ಅದು ಪಪಾಯ, ಪಪಾಯಕ್ಕೆ ಇದ್ರಿಗೆ ಒಂದು ಒಂದು ಹಳ್ಳು ಗೊಬ್ಬರನೂ ಹಾಕಿಲ್ಲ ನಾನು.
ಹ್ಞೂ
ಅದು ರೋಗ ಏನಾದ್ರು ಕಾಣುತ್ತೆ ಅದಕ್ಕೆ? ಹೇಗಿದೆ ನೋಡ್ಕೊ ಗಿಡ.
ಏ ರೋಗ ಇಲ್ಲ, ವೈರಸ್ ವೈರಸ್ ಇಲ್ಲ.
ಕೆಲವೊಂದು ಇರ್ತಾವೆ ವೈರಸ್ ಅಟ್ಯಾಕ್ ಆಗಿ ಎಲ್ಲ ಸಬಳ್ಕೊಂಬಿಟ್ಟಿರ್ತವೆ.
ಹ್ಞೂ
ಹ್ಞೂ
ಅದಕ್ಕೆ ಇದುವರೆಗೂ ನಾನು ಹೇಳ್ತೀನಿ, ಭೂಮಿ ತಾಯಿ ಮೇಲೆ ನಿಂತಿದ್ದೇನೆ, ಇದುವರೆಗೂ ಒಂದು ಹನಿ ಗೊಬ್ಬರ ಹಾಕಿಲ್ಲ ನಾನು ಅದಕ್ಕೆ.
ಹ್ಞೂ
ಒಂದು ಕಾಳು ಗೊಬ್ಬರ ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ. ಇದಕ್ಕೆ ಎರಡು ವರ್ಷದ ಗೊಬ್ಬರ ಕೊಟ್ಬಿಟ್ಟು ಎರಡು ಮೂರು ವರ್ಷ ಆಯ್ತು ಇವಾಗ. ಇದೇನು ಬರುತ್ತಲ್ಲ ಎಲ್ಲ ಎಲ್ಲ ಮಲ್ಚ್ ಮಾಡಿಬಿಡ್ತೀನಿ.
ಹ್ಞೂ
ಕಸನ ಹೊರಗಡೆ ಹಾಕಲ್ಲ ನಾನು, ಮಲ್ಚ್ ಮಾಡಿಬಿಡ್ತೇನೆ.
ಹ್ಞೂ
ಮಲ್ಚ್ ಮಾಡಿಬಿಟ್ಟು ಬೆಡ್ ಕಟ್ಟಿರ್ತೇವೆ, ಬೆಡ್ ಕಟ್ಬಿಟ್ಟು ಮತ್ತೆ ಹಾಕಿರ್ತೇವೆ. ಎಲ್ಲ ಪಪ್ಪಾಯ. ಈ ಪಪ್ಪಾಯ ಹರಿಯೋಕ್ಕೂ ನಮ್ಗೆ ಆಗ್ತಿಲ್ಲ ಈ ಕೆಲಸ ಒಳಗಡೆ.
ಇದು ಪೇರು
ಲಕ್ನೋ ಫೋರ್ಟಿ ನೈನ್ ಅಂತೇಳಿ ಇದು, ಲಕ್ನೋ ಫೋರ್ಟಿ ನೈನ್.
ಕಾಯಿ ಯಾವ ಸೀಸನ್ ಕಾಯಿ?
ಇನ್ನು ಸೀಸನ್ ಸ್ಟಾರ್ಟ್ ಹೂ ಆಗೈತಿ. ಇನ್ನು ಸೀಸನ್ ಸ್ಟಾರ್ಟ್ ಮಳೆ ಬೇಸ್ಗೆ ಈ ಸದ್ಯ ಇನ್ನೊಂದು ಎರಡು ಮೂರು ತಿಂಗಳು ಸ್ಟಾರ್ಟ್ ಆಕತ್ತೆ ನೋಡ್ರಿ. ಹೂ ಬಿಟ್ಟ ದೊಡ್ಡ ಕಾಯಿ ಮೊಗ್ಗು ಬಿಟ್ಟವ. ಚಲೋ. ಇವು ಕರ್ಬೇವು ಗಿಡಗಳು ಒಳಗಿದಾವೆ, ಕರ್ಬೇವು ಗಿಡಗಳು ಸಾಕಷ್ಟು. ಕರ್ಬೇವು ಪೌಡ್ರು ಕೂಡ ಮಾಡ್ತೇನೆ ನಾನು, ಅದು ಐತಿ.
ಹ್ಞೂ
ಡ್ರೈ ಪೌಡ್ರ್
ಹಾಂ, ಕರ್ಬೇವು ಪೌಡ್ರು ಮತ್ತು ನುಗ್ಗೆ ಪೌಡ್ರು ಎಲ್ಲ ಮಾಡ್ತೀವಿ. ಸೊ ಇದು ಬಿಟ್ಟು ನಾನು ಮತ್ತೆ ನಾಯಿ ಬ್ರೀಡಿಂಗ್ ಕೂಡ ಮಾಡ್ತೀನಿ,
ಏನು ರೀ?
ಅದು ಕೂಡ ಮಾಡ್ತೀನಿ ನಾನು. ಮತ್ತೆ
ಹಾಂ, ಇಲ್ಲಿ ಬರ್ತೀರಿ.
ನನ್ನ ಟೋಟಲು ಮೊದಲು ಇಲ್ಲಿ ಏಳು ಬ್ರೀಡ್ ಇದ್ದವು. ಒಂದು ಶಿಡ್ಜು, ಒಂದು ಜರ್ಮನ್ ಶೆಪರ್ಡ್, ಒಂದು ರಾಟ್ ವೀಲರು ಮತ್ತು ಎರಡು ಲ್ಯಾಬ್ ಅಷ್ಟು ಇತ್ತು.
ಹಾಂ
ನನಗೆ ಇದು ಕೆಲಸ ಎಲ್ಲ ಅದು ಆಗ್ತಿಲ್ಲ, ನಮ್ಮ ತಿರ್ಗಾಡೋದಾಯ್ತಿಲ್ಲ, ಯಾರು ಮೇಂಟೈನ್ ಆಗ್ತಿಲ್ಲ.
ಈಗ ಇದೊಂದು
ಹಾಗಾಗಿ ಶಿಡ್ಜು ಮೂರು ಇಟ್ಟಿದ್ದೀನಿ. ಇವೆ ಒಂದು ಐದಾರು ಮರಿ ಇದ್ದಾವೆ.
ಹಾಂ
ಅದು ಕೂಡ ನನ್ನ ಕಾಲೇಜ್ ಟೈಮ್ನಾಗ ಅದು ಕೂಡ ಬ್ರೀಡಿಂಗ್ ಮಾಡ್ತಾಯಿದ್ದೆ.
ಹ್ಞೂ
ಟೋಟಲ್ ಮೂವತ್ತೆರಡು ಥರ ತಳಿ ಸಿಗ್ತಿತ್ತು ನನ್ನ ಹತ್ರ.
ಹ್ಞೂ
ಹಾವು, ಚೇಳು, ಅವು ಮೂವತ್ತೆರಡು ಕಾಕ್ಟೇಲ್ಸು, ಲವ್ ಬರ್ಡ್ಸು, ಫಿಶ್ಶು ಅವೆಲ್ಲ ರೀಸೇಲ್ ಮಾಡ್ತಿದ್ದೆ ನಾನು.
ಹಾಂ
ತರ್ಸೋದು, ರೀಸೇಲ್ ಮಾಡೋದು. ಮತ್ತು ಅವನು ಇಲ್ಲಿ ಇಲ್ಲೆಲ್ಲ ತಗೊಬಂದಿದ್ದೆ, ತಗೊಬಂದೆಲ್ಲ ಮಾಡ್ತಿದ್ದೆ. ಒಂದು ಜೂ ಟೈಪ್ ಮಾಡಿಬಿಟ್ಟಿದ್ದೆ ನಾನು. ಸೊ ಇತ್ತೀಚೆಗೆ ಇದು ಪ್ರೊಡಕ್ಷನ್ ಪ್ಲಾಂಟ್ ಆಗಲಿ ಎಫ್ ಎಸ್ ಎಸ್ ಎನ್ ಅವ್ರು ಸ್ವಲ್ಪ ಸ್ಟ್ರಿಕ್ಟ್ ಮಾಡಿದ್ರು. ಸ್ಟಿಕ್ ಮಾಡಿ ಒಳಗಡೆ ಇಲ್ಲಿ ನಾಯಿ ಸಾಕಂಗಿಲ್ಲ, ಬೆಕ್ಕು ಸಾಕಂಗಿಲ್ಲ ಅನ್ನೋ ವಿಚಾರದಲ್ಲಿ ಅಷ್ಟಾದ್ರೂ ಇದ್ದಾವೆ. ಅವನೇನು ಬಿಟ್ಟಿಲ್ಲ, ಅಷ್ಟಾದ್ರೂ ಇದ್ದಾವೆ ಕೆಲವೊಂದು. ಟೋಟಲ್ ಒಂದು ಆರು ನಾಯಿ ಇದ್ದಾವೆ. ಇಷ್ಟು ನಮ್ಮ ಫಾರ್ಮ್ ಸರ್ ಇದು. ನಮ್ಮ ಫಾರ್ಮ್ ಒಳಗೆ ಇಷ್ಟೆಲ್ಲ ಮಾಡ್ತೀವಿ.
ಹ್ಞೂ
ಚೆನ್ನಾಗಿ ಮಾಡಿದ್ರು.
ಹ್ಞೂ
ಒಂದು ವರ್ಷ ಬಿಸ್ನೆಸ್ ಆದಮೇಲೆ ತೊಗೊಂಡಿರೋದು. ನಂಗೆ ಸಪ್ಲೈಗೆ ಇಲ್ಲ ಆತು. ನಾನು ದುಡಿದ್ರು ದುಡ್ಡು ಮೇಲೆ ಇದು ಹೊಸ ಗಾಡಿ ಫಸ್ಟ್ ಟೈಮ್ ನಾನು ಗಾಡಿ ತೊಗೊಂಡಿರೋದು ಇದು ಸೆಕೆಂಡ್ ಹ್ಯಾಂಡ್. ಇದು ಫಸ್ಟ್ ಟೈಮ್ ತೊಗೊಂಡಿದ್ದು ಒಂದು ಲಕ್ಷ ತೊಂಬತ್ತೈದು ಸಾವಿರ.
ಫಸ್ಟ್ ಟೈಮ್. ಹಾಂ
ಇದೇ ನನ್ನ ಜೀವನದ ಫಸ್ಟ್ ಗಾಡಿ ತೊಗೊಂಡದ್ದು ಇದೆ, ಇದು ತೊಗೊಂಡಿದ್ದು. ಇವಾಗ ನಾನು ಎಲ್ಲೇ ನಾನು ಎಲ್ಲೇ ಕಳಿಸ್ಬೇಕು ಮಾಡ್ಬೇಕು ಅಂತ ಇದೇ ಗಾಡಿಯಲ್ಲಿ ಕಳಿಸ್ತೀನಿ, ಇದೇ ಗಾಡಿಯಲ್ಲೇ ಕಳಿಸ್ತೀನಿ.
ಹಾಂ ಪ್ರಾಡಕ್ಟ್ ಎಲ್ಲ ಇದ್ರ ಮೇಲೆ.